ನಮಸ್ಕಾರ. ಇಂದಿನ ಕಾರ್ಯಕ್ರಮದಲ್ಲಿ ನಾನು ಈ ಅರಿಶಿನದ ಮನೆಮದ್ದಿನ ಮಹತ್ವವನ್ನು ತಮ್ಮ ಮುಂದಿಡುತ್ತಿದ್ದೇನೆ. ಅದು ಕವನ ರೂಪದಲ್ಲಿ. ಅರಿಶಿನ ಕುಂಕುಮ ಸೌಭಾಗ್ಯದ ಸಾಕಾರ, ಅರಿಶಿನ ಶ್ರೀಗಂಧ ಸೌಂದರ್ಯದ ಹರಿಕಾರ. ಅರಿಶಿನ ಕುಂಕುಮ ಸೌಭಾಗ್ಯದ ಸಾಕಾರ, ಅರಿಶಿನ ಶ್ರೀಗಂಧ ಸೌಂದರ್ಯದ ಹರಿಕಾರ. ತೊಳೆದೇಹ ಮೊಗಕ್ಕೆ ಹಚ್ಚದೆ ಸಬಕಾರ, ಅರಿಶಿನ ಶ್ರೀಗಂಧ ಲೇಪಿಸು ಎಲ್ಲವಾರ. ತೊಳೆದೇಹ ಮೊಗಕ್ಕೆ ಹಚ್ಚದೆ ಸಬಕಾರ, ಅರಿಶಿನ ಶ್ರೀಗಂಧ ಲೇಪಿಸು ಎಲ್ಲವಾರ. ಕಪ್ಪು ಕಲೆ ಮೊಡವೆ ಸಕಲ ವಿಕಾರ, ನೀಗಲು ಮತ್ತೇಕೆ ಬೇರೆ ಶೃಂಗಾರ. ಕಪ್ಪು ಕಲೆ ಮೊಡವೆ ಸಕಲ ವಿಕಾರ, ನೀಗಲು ಮತ್ತೇಕೆ ಬೇರೆ ಶೃಂಗಾರ. ಸಸ್ಯನಾಡಿ ಜೀವ ಉಳಿಸು ಮಾತೆ, ಸಸ್ಯನಾಡಿ ಜೀವ ಉಳಿಸು ಮಾತೆ.
ಪ್ರತಿದಿನ ನೀರಿನಿಂದ ಮುಖವನ್ನು ತೊಳೆದು ಅರಿಶಿನ ಶ್ರೀಗಂಧವನ್ನು ಸೇರಿಸಿ ಆ ಗಂಧವನ್ನು ಲೇಪಿಸಿಕೊಳ್ಳುವುದರಿಂದ ಕಪ್ಪು ಕಲೆ, ಮೊಡವೆ, ಸಕಲ ವಿಕಾರಗಳು ನಾಶವಾಗುವು. ಆದರೆ ಮುಖವನ್ನು ತೊಳೆಯುವಾಗ ಸವಕಾರವನ್ನು ಅಥವಾ ಸೋಪನ್ನು ಬಳಸಬಾರದು. ಪ್ರತಿದಿನ ಬಿಸಿಯಾದ ಹಾಲಿಗೆ ಕಾಲು ಚಮಚ ಅರಿಶಿಣವನ್ನು ಸೇರಿಸಿ ಸೇವನೆ ಮಾಡುವುದರಿಂದ ರಕ್ತಶುದ್ಧಿ ಹಾಗೂ ಮಧುಮೇಹ ನಿಯಂತ್ರಣ, ಅಲ್ಲದೆ ಕ್ಯಾನ್ಸರ್ ಯಾವತ್ತೂ ಬರುವುದಿಲ್ಲ. ಅರಿಶಿಣ, ಜ್ಯೇಷ್ಠಮಧು, ಕಲ್ಲು ಸಕ್ಕರೆ, ಕೊತ್ತಂಬರಿ ಮಿಶ್ರಿತ ಬಿಸಿ ಹಾಲಿನ ಸೇವನೆ ಮಾಡುವುದರಿಂದ ಕೆಮ್ಮು, ಕಫ ನಿವಾರಣೆಯಾಗುತ್ತದೆ. ಇದನ್ನು ಎರಡು ಅಥವಾ ಮೂರು ಸಲ ಸೇವನೆ ಮಾಡಿದರೆ ಸಂಪೂರ್ಣವಾಗಿ ಕಫ ಮತ್ತು ಕೆಮ್ಮು ನಿಲ್ಲುತ್ತದೆ. ಅರಿಶಿಣ ಕಜ್ಜಿ, ತುರಿಕೆ, ನಂಜು ಇತ್ಯಾದಿ ಚರ್ಮರೋಗ ನಿವಾರಕ ಗುಣವನ್ನು ಹೊಂದಿದೆ. ಕಾರಣ ಇದನ್ನು ಅರಿಶಿಣವನ್ನು ನೀರಿನಲ್ಲಿ ಕಲಸಿ ಲೇಪಿಸಿಕೊಳ್ಳುವುದರಿಂದ ಈ ಚರ್ಮ ರೋಗಗಳಿಂದ ಗುಣಕಾರಿ ಹೊಂದಬಹುದಾಗಿದೆ.